ಕ್ಯಾಸ್ಟ್ ಯಾವ್ದಾರ ಆಗಿರಲಿ, ನಾನು ಕ್ಯಾಸ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ. ಹೆಣ್ಣೊಂದು ಗಂಡೊಂದು ಎರಡೇ ಜಾತಿ. ನಾನು ನಿಂತ್ಕೊಂಡ್ರೆ ಅವರಪ್ಪ ಕಿರಿಕಲ್ಲ, ಅವ್ರ ಅಮ್ಮ ಕಿರಿಕಾದ್ರೂ ಪರವಾಗಿಲ್ಲ.
ಮದುವೆ ಆಗ್ಬಿಟ್ಟು ಕರ್ಕೊಂಬರ್ತೀನಿ.
ಓಡಿದ್ರು ಮನೆಗೆ ಯಾರ ಸೇರಿಸ್ತಾರಲೇ.
ಸಮಸ್ತ ಕನ್ನಡ ಜನತೆಗೆ ಮತ್ತೊಮ್ಮೆ ನನ್ನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮಾಡಿದೆ ಫೈನಲಿ ನೈಟ್ ಎಲ್ಲ ಕುತ್ಕೊಂಡು ಮಾಡಿದ್ದು. ಆಯ್ತಾ?
ಇಲ್ಲ ಡೋರು
ಇದೇ ಡೋರು.
ಒಳಕತ್ತದಂಗೆ.
ಕಾಮಿಡಿ ಮಾಡೋಣ, ನಾನು ಹತ್ತಕ್ಕಾಗತ್ತಾ? ಹಿಂಗೈತೆ, ಚೆನ್ನಾಗೈತಾ ಕಾರು? ನೋಡಿ ಸಸ್ಪೆನ್ಷನ್.
ಸಸ್ಪೆನ್ಷನ್ ಚೆನ್ನಾಗಿದೆ.
ಹಿಂಗೈತಾ?
ಡ್ರೈವರ್ ಕೂತ್ಕೊಳ್ಳೋದು, ಪ್ಯಾಸೆಂಜರ್ ಕೂತ್ಕೊಳ್ಳೋದು ಹೆಂಗೋ?
ಡ್ರೈವರ್ ಇಲ್ಲ ಹತ್ತಿ ಫ್ರಂಟಿಂದ ಕುತ್ಕೊಳ್ಳೋದು ಪಾಪ, ಪ್ಯಾಸೆಂಜರ್ ಹಿಂದೆ ಕುತ್ಕೊಳ್ಳೋದು.
ಹಾಂ, ಅದಕ್ಕೆ ಡೋರ್ ಬೇಡವಾ?
ಡೋರ್ ಇಲ್ಲ ಐತಲ್ಲ, ಓಪನ್ ಆಗಲ್ಲ ಅಷ್ಟೇ. ಎನಿ ಟೈಮ್ ಓಪನ್ ಡೋರು.
ಮತ್ತೆ ಹಾಕೊಂಡು ಹೋಗ್ಬೇಕು ಅವರು.
ಹಾಂ, ಎನಿ ಟೈಮ್ ಓಪನ್ ಡೋರು. ಹಿಂಗೆ ಫ್ರಂಟಿಂದ ಹತ್ತಿ ಹಿಂಗೆ ಇಳಿದ್ಬಿಟ್ಟು ಹಿಂಗೆ ಹೋಗೋದು.
ಗ್ಲಾಸ್ ಇಲ್ಲ ಅದಕ್ಕೆ,
ಹಾಂ, ಗ್ಲಾಸ್ ಇಲ್ಲ, ಇದು ಫಾರಿನ್ ಕಾರ್ ಅಲ್ವಾ, ಅದಕ್ಕೆ ಹಿಂಗೆ.
Without glass.
Without driver,
driver ಇಲ್ವಾ?
ನಾವೇ ಟ್ಯಾಬಲ್ಲಿ ಓಡಿಸೋದು ಫೋನಲ್ಲಿ.
ಹೋಗೋಳ
ಮತ್ತೇನು ಸಮಾಚಾರ?
ಮ್ಯಾನುಫ್ಯಾಕ್ಚರ್ ನಿಂಗೆ ಕಂಡು ಹಿಡಿದು.
ನೈಟೆಲ್ಲ ಮಾಡಿಲ್ವ ಕುತ್ಕೊಂಡು?
ಹ್ಞೂ,
ಮತ್ತೇನು ಸಮಾಚಾರ?
ಹೇಳಪ್ಪ,
ನೀನು ಹೇಳು,
ಏನು ಹೇಳಲಿ?
ಏನಾದರೂ ಹೇಳು ಪಾಪ ಸಮಾಚಾರ.
ಏನಾದರೂ ಕಾರ್ ತಯಾರು ಮಾಡಿದ್ಯಾ?
ಹಾಂ, ಏನಾದರೂ ಕೊಡು ಮತ್ತೆ ಕಾರ್ ತಯಾರು ಮಾಡಿರೋದಕ್ಕೆ.
ಈಗ ನೀನು ಟಾಟಾ ಥರ ಒಂದು ಇದಾಗ್ಬಿಡಿಯಾ, ಟಾಟಾ ಬಿರ್ಲನ್ ಥರ.
ಸುಮ್ಮನೆ ಬಾಬು,
ಹೂನಯ್ಯ, ಕಾರ್ ತಯಾರು ಮಾಡೋದು ಇದು ನಿನ್ನೊಂದು ಇದಾವ್ದು ಕಾರ್ ಹೆಸರು?
ಇದು ಆಡಿ.
ಆಡಿ. ಆಡಿ ಬೇಡಕೊಂಡು ಬಾಡಿ ಅಂತ ಒಂದು ಹಾಕ್ಬಿಡೋದು.
ಮತ್ತೇನು ಬಾಬಾ ಸಮಾಚಾರ?
ಅದೇ ಆಡಿ ಬಿಟ್ಬಿಟ್ಟು ಬಾಡಿ ಅಂತ ಒಂದು ಇಟ್ಬಿಡು. ನಿನ್ನೆ ಮ್ಯಾನುಫ್ಯಾಕ್ಚರಿಂಗು ಈ ಥರ ಕಾರು ಬೆಂಗಳೂರಲ್ಲೆಲ್ಲ, ಇಂಡಿಯಾದಲ್ಲಿ ಎಲ್ಲಿ ಬಂದಿರಲ್ಲ.
ಹಾಂ
ಪ್ರಥಮ ಬಾರಿಗೆ ನೀನೇ ಕಾರು ತಯಾರು ಮಾಡ್ತಂತ ಓನರ್ ಅಂತೇಳಿ ಆಡಿ ಬಿಟ್ಬಿಡಿ, ಬಾಡಿಗೆ ಬನ್ನಿ ಅಂದ್ಬಿಟ್ಟು, ಬಾಡಿಗೆ ಬನ್ನಿ ಅಂತೇಳಿ ಬಾಡಿ ಅಂತ ಹಾಕ್ಬಿಡು.
ಹ್ಞೂ, ಒಂದು ಬಾಡಿಗೆ ಆಡಿ ಬಿಟ್ಟು ಬಾಡಿಗೆ ಬನ್ನಿ. ಸೂಪರ್.
ಈ ಕಾರಲ್ಲಿ ಹೋಯ್ತಾ ಇದ್ರೆ ಕಾರ್ ಯಾವುದಂತ ನಿಂತ್ಕೊಂಡು 100 ಜನ ನೋಡಬೇಕು.
ಒಂದು ಕ್ವಶನ್ ಕೇಳಲಾ?
ಹ್ಞೂ, ಕೇಳಪ್ಪ.
ಇವಾಗ Love marriage ಬೆಸ್ಟಾ, arrange marriage ಬೆಸ್ಟಾ?
ಹಾಂ, Arrange marriage best.
ಯಾಕೆ?
ಅರೇಂಜ್ ಮ್ಯಾರೇಜ್ ಅಂದರೆ ಅವ್ರ ಮನೆತನ ಎಲ್ಲ ನೋಡಿರ್ತೀವಿ ನಾವು, ನಮ್ಮ ಮನೆತನ ಎಲ್ಲ ಅವ್ರು ನೋಡಿರ್ತಾರೆ.
ಹ್ಞೂ ಹ್ಞೂ
ರಾಜಣ್ಣನ ಮಕ್ಕಳು ಎಂಥವ್ರು ಅಂತ
ಹ್ಞೂ
ಹುಡುಗಿ ಮನೆಯವ್ರು ನೋಡಿರ್ತಾರೆ.
ಹ್ಞೂ
ಹುಡುಗಿ ಮನೆಯವ್ರನ್ನ ನಾವು ಹುಡುಗಿ ತಾಯಿ ತಂದೆ ಯಾರು ಅಂತ ನೋಡಿರ್ತೀವಿ.
ಹ್ಞೂ
ಅವರು ಏಕಕಾಲವಾಗಿ ಉದ್ದಕ್ಕೂ ಜೊತೆಲಿ ಸಂಸಾರ ಮಾಡ್ಕೊಂಡಂತ ನಡ್ಕೊಂಡು ಹೋಗುವಂಥ ಜನಗಳಾಗಿರ್ತಾರೆ ಅವರು.
ಈ ಲವ್ ಮ್ಯಾರೇಜಲ್ಲೂ ನೋಡಿರ್ತೀವಲ್ಲ,
ಲವ್ ಮ್ಯಾರೇಜಲ್ಲೂ 100ಕ್ಕೆ 10% ಲವ್ ಮಾಡ್ಕೊಬಂದ್ರು ನಾನು ತಾಯಿ ತಂದೆ ಬಿಟ್ಟು ಬಂದಿದ್ದೀನಿ, ನಾನು ತಾಯಿ ತಂದೆ ಬಿಟ್ಟು ಬಂದಿದ್ದೀನಿ. ಗಂಡು ಹೇಳ್ತಾನೆ, ಹೆಣ್ಣು ಹೇಳ್ತಾಳೆ, ಇಬ್ಬರೂ ಸೇರಿಕೊಂಡು ಒಂದು ನಾವು ಬೆಳಿಬೇಕಂದ್ಬಿಟ್ಟು.
ಬಿಟ್ಟು ಬರೋದು
ಬೇಡ ಪಾಪ, ಒಪ್ಸ್ಕೊಂಡೆ ಮದುವೆ.
ಒಪ್ಸ್ಕೊಂಡೇ ಮದುವೆ ಆದ್ರೂ ಡಾಕ್ಟರ್ ವಿಷ್ಣುವರ್ಧನ್ ಬೆಳೆದ್ನಲ್ಲ, ಯಾವ ಫಿಲಮ್ ಅದು?
ಹ್ಞೂ. ಸೂರ್ಯವಂಶ.
ಹೆಂಡ್ತಿನ IAS ಮಾಡಿದ್ನಲ್ವ, ಸೂರ್ಯವಂಶ.
ಸೂರ್ಯವಂಶ, ಸೂರ್ಯವಂಶ. ಸೂರ್ಯವಂಶನಾ? ಹ್ಞೂ, ಸೂರ್ಯವಂಶನ, ಸೂರ್ಯವಂಶನ.
ಸೂರ್ಯವಂಶ ಫಿಲಮಲ್ಲಿ ಬೆಳೆದಂಗೆ ಬೆಳೆಯುವಂಥ ಜನನೂ ಇದ್ದಾರೆ ಲವ್ ಮ್ಯಾರೇಜ್ ಮಾಡಿಕೊಂಡು.
ಹ್ಞೂ. ಹೌದು.
ಈಗ ನಾವು ಫಿಲಮ್ ಆಕ್ಟರ್ಸ್ಗಳು, ಗೌಡ ಬ್ರಾಹ್ಮಣನ್ ಮಾಡ್ಕೊಂಡಿದ್ದಾನೆ, ಬ್ರಾಹ್ಮಣ ಗೌಡನ್ ಮಾಡ್ಕೊಂಡಿದ್ದಾನೆ. ಹೆಸರುಗಳು ಹೇಳೋದು ಬೇಡ.
ಬಟ್ ನಿಮಗೆ ಅರೇಂಜ್ ಮ್ಯಾರೇಜು, ಲವ್ ಮ್ಯಾರೇಜ್ ಇಷ್ಟ ಇಲ್ಲ?
ಲವ್ ಮ್ಯಾರೇಜ್ ಓಕೆನೆ.
ಹ್ಞೂ.
ಇವತ್ತು ನಮ್ಮ ಫಿಲಮ್ ಆಕ್ಟರ್ಗಳಲ್ಲಿ ಎಷ್ಟು ಜನ ಬೆಳೆದಿಲ್ಲ? ಅಲ್ಲ, ನಾನು ಜನರಲ್ ಆಗಿ ಹೇಳಿದ್ದು.
ಹ್ಞೂ.
ಫಿಲಮ್ ಆಕ್ಟರ್ಗಳೆಲ್ಲರೂ ಲವ್ ಮ್ಯಾರೇಜ್ ಮಾಡಿಕೊಂಡು ಅದರ್ ಕ್ಯಾಸ್ಟ್ ಮದುವೆಗಳು ಮಾಡಿಕೊಂಡು ಇವತ್ತು ಸಾವಿರಾರು ಕೋಟಿಗೆ ಬೆಳೆದಿದ್ದಾರೆ ಅವರು.
ಹ್ಞೂ. ಹ್ಞೂ. ಅದೇ ಲವ್ ಮ್ಯಾರೇಜು ಪರವಾಗಿಲ್ಲ.
ಲವ್ ಮ್ಯಾರೇಜ್ ಪರವಾಗಿಲ್ಲ ಅಂತ ಅಂದರೆ ಉತ್ತಮವಾದ ಸಂಸಾರಸ್ಥ ಹುಡುಗಿಯಾಗಿರಬೇಕು.
ಹುಡುಕ್ಬೇಕು ನಾವು.
ಹುಡುಕ್ಬೇಕಾದ್ದೇನಿಲ್ಲ.
ಹ್ಞೂ.
ಯಾವುದೋ ಹುಡುಗಿ ಬರ್ತಾಳೆ, ಅವ್ರ ಮನೆತನ ಏನೂ ಇರಲ್ಲ, ಈ ಹುಡುಗ ಚೆನ್ನಾಗಿದ್ದಾನೆ, ಇವ್ರ ಮನೆತನ ಚೆನ್ನಾಗಿದೆ, ಈ ಹುಡುಗನಿಂದ ನಾನು ಯಾಕೆ ಬೀಳಬಾರ್ದು ಅಂತ ಬೀಳೋ ಹುಡುಗಿರು ಇದ್ದಾರೆ.
ಹ್ಞೂ. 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 ಹ್ಞೂ.
ಆ ಹುಡುಗಿರು ಕಟ್ಕೊಂಡು ನಾವೇನು ಮಾಡೋಣ?
ಏನು ಮಾಡೋಕ್ಕಾಗಲ್ಲ, ಎರಡು ವೈಟು ಒಂದು ರೆಡ್ಡು.
ಹಾಕೋಬೇಕಾಗುತ್ತೆ.
ಹೌದು.
ಅದು ಹಾಕೊಳ್ಳೋದಕ್ಕೆ ಮೊದಲೇ ಯೋಚನೆ ಮಾಡಬೇಕು, ಈ ಹುಡುಗಿ ಮನೆತನ ಹೇಗಿದೆ.
ಹ್ಞೂ.
ಒಂದು ಹುಡುಗಿನ ನಾವು ಲವ್ ಮಾಡಬೇಕಾದ್ರೆ ಈ ಹುಡುಗಿ ಮನೆತನ ಹೆಂಗೆ, ಇವ್ರ ತಾಯಿ ತಂದೆ ಹೇಗಿದ್ದಾರೆ, ಇವ್ರ ತಾಯಿ ವಂಶಸ್ಥರು ಯಾರು, ತಂದೆ ವಂಶಸ್ಥರು ಯಾರು, ಇವೆಲ್ಲ ಪರಿಶೀಲನೆ ಮಾಡಿ.
ಅವೆಲ್ಲ ಡೀಲಿಂಗ್ಸ್ ಆಗೋಗುತ್ತಲ್ಲ ಪಾಪ, ಅವಾಗ ಲವ್ ಎಲ್ಲಿ ಪಾಪ ಆಗುತ್ತೆ?
ಡೀಲಿಂಗ್ಸ್ ಆಗುತ್ತೆ, ನೀನು ಹೇಳಿದ್ ಕರೆಕ್ಟೇ.
ಹ್ಞೂ, ಒಳ್ಳೆ ಇದು ವ್ಯವಹಾರ ಮಾಡ್ದಂಗೆ ಆಗಲ್ವ ಪಾಪ?
ಅಲ್ಲಲ್ಲ,
ಅವ್ರನ್ನ ಅವ್ರು ನೋಡಬೇಕು, ಅದನ್ನ ನೋಡ್ಬೇಕು, ಇದನ್ನ ನೋಡಬೇಕು.
ಇಲ್ಲ ಇಲ್ಲ ಇಲ್ಲ, ನೀನು ಲವ್ ಮಾಡಬೇಕಾದ್ರೂ ಕ್ಯಾಸ್ಟ್ ಯಾವ್ದಾರ ಆಗಿರಲಿ, ನಾನು ಕ್ಯಾಸ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ.
ಹ್ಞೂ. ಹ್ಞೂ.
ಹೆಣ್ಣೊಂದು ಗಂಡೊಂದು ಎರಡೇ ಜಾತಿ ನಮ್ಮ ದೇಶದಲ್ಲಿ ನಾನು ತಿಳ್ಕೊಂಡಿರೋದು, ನಾನು ಓದಿರೋದು.
ಹೌದು.
ನೀನು ಬೇರೆ ಥರ ಏನಾರು ಓದಿರ್ಬೋದು. ಅದರ್ ಕ್ಯಾಸ್ಟ್ ಸಾವಿರ ಜಾತಿ ಇದ್ದಾವೆ, ಸಾವಿರ ಜಾತಿ ನನಗೆ ಬೇಕಾಗಿಲ್ಲ. ಹೆಣ್ಣೊಂದು ಗಂಡೊಂದು ಎರಡೇ ಜಾತಿ ಇರೋದು. ಎರಡು ಜಾತಿನೂ ನಾವು ಸೇರಿ ಮದುವೆ ಮಾಡ್ಕೋಬೇಕಂದ್ರೆ ನಾವು ಬದುಕಿ ಬಾಳಿ ನಾವು ಸಾಯೋ ತನಕ ಜೊತೆಲಿ ಸಂಸಾರ ಮಾಡೋಂಥ ಸಂಸ್ಕಾರವಾದ ಹೆಣ್ಣು. ಲವ್ ಮಾಡಿಕೊಂಡ್ರು ಅದೇ ಹೆಣ್ಣು, ನಾವು ಅರೇಂಜ್ ಮಾಡಿಕೊಂಡ್ರು ಅದೇ ಹೆಣ್ಣು, ಸಂಸ್ಕಾರಸ್ಥೆ ಆಗಬೇಕು. ಈಗ ಮೊನ್ನೆ ಹಾಸನದಲ್ಲಾಯಿತು, ತಾಳಿ ಕಟ್ಟೋ ಟೈಮಲ್ಲಿ ಓಡೋಗ್ಬಿಟ್ಲು ಹುಡುಗಿ. ನನ್ಗೆ ಬೇಡ ನೀನು ಒಂದು ಗೋರ್ಮೆಂಟ್ ಎಂಪ್ಲಾಯಿ, ಆಸ್ತಿವಂತ ಟೀಚರ್ ಅವನು, ಯಾವನು ಡ್ರೈವರಿಂದ ಹೋದ್ಲವಳು.
ಯಾರು ಗೊತ್ತು ಮುಂದೆ ಅವ್ನು ಚೆನ್ನಾಗಿ ಹೋಗೋದಪ್ಪ.
ಚೆನ್ನಾಗಿ ಆಗ್ಬೋದು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ.
ಮದುವೆ ಫಿಕ್ಸ್ ಮಾಡಬೇಕಾದ್ರೆ ಹೇಳ್ಬೋದಾಗಿತ್ತಲ್ಲ ಅವಳು ಅರೇಂಜ್ ಮ್ಯಾರೇಜ್ ಅದು ಹೇಳ್ಬೇಕು.
ಹೌದು,
ನಾನು ಲವ್ ಮಾಡ ಅರೇಂಜ್ ಮ್ಯಾರೇಜೇನೆ ತಾಯಿ ತಂದೆಗೆ ಹೇಳ್ಬೋದಾಗಿತ್ತು, ನನಗೆ ಈ ಮದುವೆ ಇಷ್ಟ ಇಲ್ಲ, ನನಗೆ ಯಾರಿಗೂ ಅರೇಂಜ್ ಮಾಡಕ್ಕೆ ಹೋಗ್ಬೇಡ್ರಿ,
ಅರೇಂಜ್ ಮ್ಯಾರೇಜ್ ಪಾಪ, ಅದು ಲವ್ ಮ್ಯಾರೇಜ್ ಅಲ್ಲ. ಹಂಗಾದ್ರೆ ಇವಾಗ ನಿನಗೇನು ಪ್ರಾಬ್ಲಮ್ ಇಲ್ಲ ತಾನೆ?
ನನಗೇನು ಪ್ರಾಬ್ಲಮ್ ಇಲ್ಲ, ಮಾಡ್ಕೋ. ಜಾತಿ ಆಧಾರ್ ಕ್ಯಾಸ್ಟ್ ಆಗಲಿ ಏನು
ಮಾಡ್ಕೋಣ, ಮಾಡ್ಕೊ ಅಂದಲ್ಲ ಪಾಪ, ಇವಾಗ ಮಾಡ್ಕೊ ಅಂದಲ್ಲ.
ಏನ್ನ ಅದು ಏನ್ನ
ಏನು ನನಗೇನು ಪರವಾಗಿಲ್ಲ, ಮಾಡ್ಕೊ.
ನೀನೇನು ಮಾಡ್ಕೊ ಅಂದೆ? ಮಾಡ್ಕೊಳ್ಳ, ಲವ್ ಮ್ಯಾರೇಜ್ ಮಾಡ್ಕೋ, ಬೇಡ ಅಂತ ಹೇಳಿಲ್ಲ.
ಲವ್ ಮ್ಯಾರೇಜ್ ಒಂದು. ಹ್ಞೂ
ನಾನು ಜಾತಿ ಬಗ್ಗೆ ಕೇಳ್ತಿಲ್ಲ. ನಮ್ಮ ಫಿಲಮ್ ಆಕ್ಟರ್ಗಳು ಎಷ್ಟೋ ಜನ ಈಗ ನಮ್ಮ ಅವರೆಲ್ಲ
ಫಿಲಮ್ ಆಕ್ಟರ್ಗಳದ್ದು ಬಿಡು ಪಾಪ, ಹಂಗ ಪರವಾಗಿಲ್ಲ ನಿನಗೆ ಲವ್ ಮ್ಯಾರೇಜ್ ಓಕೆ.
ಓಕೆನೆ. ಸಂಸಾರ ಇವರೆಲ್ಲ ಎಷ್ಟು ಸಾವಿರಾರು ಲಕ್ಷಾಂತರ
ಇವಾಗ ನಾನು ಲವ್ ಮ್ಯಾರೇಜ್ ಆದ್ರೂ ಪರವಾಗಿಲ್ವಾ?
ಮಾಡ್ಕೊಳ್ಳಿ, ಲಕ್ಷಾಂತರ ಕೋಟಿಗಿದ್ದಾರೆ ಇವರೆಲ್ಲ.
ನಾನು ಹೇಳೋದಕ್ಕೆ ಕೇಳು ಪಾಪ, ನಾನು ಲವ್ ಮ್ಯಾರೇಜ್ ಆದ್ರೂ ಪರವಾಗಿಲ್ವಾ?
ಹಾಂ, ಎಸ್, ವಂಶಸ್ಥರಾಗಬೇಕು, ಒಳ್ಳೆ ಸಂಸ್ಕಾರಸ್ಥರಾಗಬೇಕು.
ಓಕೆನಾ? ಅವೆಲ್ಲ ಹೆಂಗ್ ಪಾಪ ಹುಡ್ಕೋದು? ಹಾಂ ಹ್ಞೂ
ಹುಡ್ಕೋದಲ್ಲ, ನನ್ನ ಮನೆಗೆ ಬಂದಮೇಲೆ ಅವ್ರು ಯಾವ ಕ್ಯಾಸ್ಟೇ ಆಗಿರಲಿ ಏನೇ ಆಗಿರಲಿ, ನಮ್ಮ ಮನೆಗೆ ಬಂದಮೇಲೆ ನಮ್ಮ ಗೌಡ್ರೆ.
ಹ್ಞೂ ಹೌದು. ಕ್ಯಾಸ್ಟ್ ಏನಕ್ಕೆ ತಿರ್ಗಾ ಅವ್ರು ಯಾವ್ದನ್ನ ಹಾಕಿ ಗೌಡ್ರೆ ಯಾಕೆ ಬಿಡು.
ಅವ್ರು ಯಾವ್ದಾರ ಆಗಿರಲಿ, ನನ್ನ ಮನೆಗೆ ಬಂದು ನಾನು ಗೌಡ ಅಲ್ವನಿಯ?
ಹ್ಞೂ ಬಿಡು, ಏನಕ್ಕೆ ಗಂಡು ಹೆಣ್ಣು ಅಷ್ಟೇ ಅಲ್ವಾ ಜಾತಿ?
ಗಂಡು ಹೆಣ್ಣು ಜಾತಿ, ನಾನು ಗೌಡ ಆದರೂ ನನ್ನ ಮನೆಗೆ ಬಂದು ನಾನು ಗೌಡ್ತೀನಿ.
ಹ್ಞೂ ಹ್ಞೂ ಹೌದು.
ನನ್ನ ಹೆಂಡ್ತಿ ಮುಂದೆ ನನ್ನ ಮುಂದೆ ಬಂದು ನಿಂತ್ಕೊಂಡ್ಮೇಲೆ ನನ್ನ ಹೆಂಡ್ತಿ ನಾವು ಯಾವ ಥರ ಸಂಸಾರ ಮಾಡಿದ್ದೀವಿ, ಆ ಸಂಸಾರ ಮಾಡ್ಕೋ ಹೋಗೋಂಥ ವ್ಯಕ್ತಿತ್ವ ಇರೋರ್ಗೆ ಲವ್ ಮಾಡು.
ಹ್ಞೂ ಹ್ಞೂ
ಆ ವ್ಯಕ್ತಿತ್ವ ಬಿಟ್ಟು 3 ತಿಂಗಳು ನಿನ್ನ ಜೊತೆ ಸಂಸಾರ ಮಾಡಿದ್ರೆ ಓಡೈತೀನಿ ಅಂದರೆ ಬೇಡ ಅವಳು.
ನಾನು ಅವಾಗ ಬೇಡ, ಕ್ಯಾನ್ಸಲ್, ರಿಜೆಕ್ಟ್.
ಕ್ಯಾನ್ಸಲ್ ರಿಜೆಕ್ಟ್ ಅಂತಲ್ಲ, ಅಂತವಳು ಮದುವೆ ಮಾಡ್ಕೊಂಡೇನು ಪ್ರಯೋಜನ?
ಹ್ಞೂ
3 ತಿಂಗಳು ಓಡೋಣ.
ಹಂಗನ್ನು ಲಾಟ್ರಿ. ಅಬ್ಬಬ್ಬಬ್ಬ
ಏನೇ ಕಷ್ಟ ಇರಲಿ ಏನೇ ಸುಖ ಇರಲಿ, ನನಗೆ ಇವ್ರ ಜೊತೆಲಿ ಬಾಳ್ತೀನಿ, ಬದುಕ್ತೀನಿ, ಅವ್ ಜೀವನ.
ಅಂದರೆ ಮಾತ್ರ ಜೀವನ, ಇಲ್ಲ ಅಂದರೆ
ಇಲ್ಲ ಅಂದ್ರೆ ಬಿಟ್ಟು ಇವನ ಜೊತೆ 3 ದಿನ, ಇನ್ನೊಬ್ಬ ಜೊತೆ 3 ದಿನ ಸುಖಕ್ಕೋಸ್ಕರ ನಾವು ಓಡಾಡ್ತೀನಿ ಅಂದ್ರೆ ಬೇಡ, ಅಂಥ ಹುಡುಗಿ ನಮ್ಗೆ ಬೇಡ.
ಇವಾಗ ನಾನು ಇವಾಗ ಏನು ಹೇಳ್ಬೇಕು ಬಂದಿದ್ದು ಅಂದರೆ, ವಿಷಯಕ್ಕೆ ಬರ್ತೀನಿ, ಮೇನ್ ವಿಷಯಕ್ಕೆ.
ಹೇಳಪ್ಪ ತಂದೆ, ಹೇಳು ತಂದೆ.
ನಾನು ಒಂದು ಹುಡುಗಿನ ಇಷ್ಟಪಡ್ತಿದ್ದೀನಿ.
ಎಸ್, ಲೈಕ್ ಮಾಡಿಯಾ?
ಏನು ಹೆಸರು? ಲೈಕ್ ಅಲ್ಲ ಪಾಪ ಲವ್, ಲೈಕ್ ಅಲ್ಲ ಪಾಪ ಲವ್.
ಲವ್ ಮಾಡು,
ಏನು ಪ್ರಾಬ್ಲಮ್ ಇಲ್ವಾ?
ಏನು ಪ್ರಾಬ್ಲಮ್ ಏನಿದೆ ಅದರಲ್ಲಿ?
ಅವ್ರ ಅಪ್ಪ ಸ್ವಲ್ಪ ಕಿರಿಕ್ ಮಾಡ್ತವ್ರೆ
ಕಿರಿಕ್ ಮಾಡಿ ನಾನಿಲ್ವಾ?
ಹಂಗಂತೀಯ?
ಲೋ,
ಅವ್ರ ಬ್ಯಾಕ್ಗ್ರೌಂಡ್ ಇಲ್ಲ ಪಾಪ ಅಷ್ಟೊಂದು.
ಬ್ಯಾಕ್ಗ್ರೌಂಡ್ ಎಷ್ಟು ಕರ ಇರಲಿ, ಏನಾದ್ರು ತಲೆ ನೀನು ತಲೆನೇ ಕಳೋರು ಅಪ್ಪ ಕಿರಿಕ್ ಮಾಡ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಇಲ್ಲ, ಬ್ಯಾಕ್ಗ್ರೌಂಡೇ ಇಲ್ಲ ಅವ್ರದ್ದು.
ಹುಡುಗಿ ಓಕೆನಾ?
ಹುಡುಗಿಗೆ ಓಕೆ ಅಂತೆ.
ನಮ್ಮ ಜೊತೆ ಸಂಸಾರ ಮಾಡ್ತಾಳ ನಮ್ಮ ಮನೆಗೆ ಬಂದು ಆ ಹುಡುಗಿ ಓಕೆ, ನಾನು ಯಾರ ಜೊತೆ ಹೋಗ್ತಾ ಇದ್ದೀನಿ ಅವ್ರ ಜೊತೆ ನಾನು ಸಂಸಾರ ಮಾಡ್ತೀನಿ ಅಂದರೆ ಸಂಸ್ಕಾರಸ್ಥ ಹುಡುಗಿ ಆದರೆ ಅವರಪ್ಪ ಅಲ್ಲ, ಅವ್ರ ಅಮ್ಮ ಅಲ್ಲ, ಅವರಪ್ಪ ಬಂದು ನಾನು ಎದುರುಗಡೆ ನಿಂತ್ಕೊಳ್ಳಿ, ನಾನು ಫೈಟ್ ಮಾಡ್ತೀನಿ.
ಹ್ಞೂ ಮಾಡ್ತಾರೆ. ಹ್ಞೂ
ಹೋಗಯ್ಯ, ಮಾಡ್ಕೊಬರಯ್ಯ.
ಏನು ಪಾಪ ಹಿಂಗನ್ಬಿಟ್ಟೆ?
ನಾನು ನಿಮ್ಮಪ್ಪ ಕಣಯ್ಯ.
ಹಾಗೆ ಪರವಾಗಿಲ್ಲ, ಹೇಳ ಕರ್ಸ್ಬಿಡ್ಲ ನಾಳೆ?
ಏಯ್ ಕರ್ಸಯ್ಯ, ಹುಡುಗಿ ಕಿಡ್ನಾಪ್ ಬೇಡ, ಡೈರೆಕ್ಟಾಗಿ ಕರ್ಕೊಂಬರೋಣ.
ಕಿಡ್ನಾಪು. ಹ್ಞೂ
100 ಜನ ಪೊಲೀಸರನ್ನ ಕರೆಸ್ತೀನಿ, ಪೊಲೀಸರ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಸೋಣ.
ಹಂಗೆ.
ತಲೆ ಕೆಡಿಸ್ಕೊಳ್ಳೋಂಥದ್ದೇನಿಲ್ಲ. ನಾನು ನಿಂತ್ಕೊಂಡ್ರೆ ಅವರಪ್ಪ ಕಿರಿಕಲ್ಲ, ಅವ್ರ ಅಮ್ಮ ಕಿರಿಕಾದ್ರೂ ಪರವಾಗಿಲ್ಲ, ನಾನು ಮದುವೆ ಮಾಡ್ತೀನಿ. ಹುಡುಗಿ ನಿನಗೆ ಓಕೆನಾ, ಹುಡುಗ ಹುಡುಗಿಗೆ ಓಕೆನಾ, ಅಷ್ಟಿದ್ರೆ ಸಾಕು. ಏಜು ಕರೆಕ್ಟಾಗಿದೆಯಾ?
ಹ್ಞೂ
21 18 ಆಗಿದೆಯಾ?
ಹ್ಞೂ ಹ್ಞೂ.
ಕರ್ಕೊಂಬ, ನಾನು ಮುಂದಕ್ಕೆ ನೋಡ್ಕೊತೀನಿ. Rajanna is a king.
ಅದಕ್ಕೆ ಹೆಸರೆಲ್ಲ ರಾಜ ಅಂತ ಇಟ್ಬಿಟ್ಟವ್ರು ನಿನಗೆ,
ನಮ್ಮಪ್ಪನೇ ನನ್ನ ಮಕ ನೋಡ್ಬಿಟ್ಟು ಊಟದಾಗೆ ನಾನು ಬೆಳ್ಳಗಿದ್ನಂತೆ, ಕೆಂಪಗಿದ್ನಂತೆ.
ಅದಕ್ಕೆ ರಾಜ. ನನಗೆ
ನಮ್ಮ ಮನೆ ತಂದೆ ಹೆಸರೇ ಬಿಟ್ಬಿಟ್ಟು ನಮ್ಮ ಅಪ್ಪ ಏನು ಮಾಡಿದಂತೆ, ಚಂದ್ರು ಚೂಡೇಶ್ಪುರ, ಚಂದ್ರು ಚೂಡೇಶ್ಪುರಗಿನ ಚೆನ್ನಾಗಿ ನೀವು ರಾಜ ಅಂತ ಇರ್ಬೇಕಂತ ನಮ್ಮ ಅವ್ನಿಗೆ ಹೇಳ್ದಂತೆ.
ನನಗೆ ಮತ್ತೆ
ಅದಕ್ಕೆ ನನ್ನ ಹೆಸರು ಇಟ್ಟಿದ್ದೀನಿ ಮುಂದೆಗಡೆ ವಸಂತ್ ರಾಜ್.
ಹಂಗೆ ರಾಜ್.
ನಿನ್ನ ಹೆಸರು ವಸಂತ್, ಮುಂದೆಗಡೆ ನನ್ನ ಹೆಸರು ರಾಜ್.
ಇವಾಗ ಮೇನ್ ವಿಷಯ ಏನಂತ ಹೇಳ್ಬಿಡ್ತೀನಿ ನೋಡು.
ಹಾಂ ಹೇಳಪ್ಪ.
ನಾನು ಇವಾಗ ಹೇಳಿದ್ರೆ ಓಡೋಗೋದು ಬೇಡ ಅಂದ್ಬಿಟ್ಟು ಹೇಳ್ಬಿಟ್ಟು ಓಡೋಗೋಣ ಅಂತ ಇದ್ದೀನಿ.
ಓಡೋದು ಓಡೋಗ್ಬೇಕಷ್ಟೇ ನೀನು.
ಬರ್ತೀನಿ, ಕರ್ಕೊಂಡು ಬರ್ತೀನಿ, ಮದುವೆ ಆಗ್ಬಿಟ್ಟು ಕರ್ಕೊಂಡ್ ಬರ್ತೀನಿ.
ಓಡೋದ್ರ ಮನೆಗೆ ಯಾರ ಸೇರಿಸ್ತಾರಲೇ ಇಷ್ಟೆಲ್ಲ.
ಓ ಇಷ್ಟೊತ್ತು ಮಾತಾಡ್ದಲ್ಲ ಪಾಪ.
ಹುಡುಗಿಯೇ ಓಡೋ ನೀನು, ಹುಡುಗ ಕಣಯ್ಯ.
ಹಾ, ಹುಡುಗಿನ ಕರ್ಕೊಂಡು ಓಡೋಕ್ ಕರ್ಕೊಂಡ್ ಬರ್ತೀನಿ ಪಾಪ.
ಹುಡುಗಿನ ಕರ್ಕೊಂಡು ಓಡೋಗೆ ಕರ್ಕೊಂಬತ್ತೀಯ?
ಹ್ಮ್
ಹುಡುಗಿ ಎಲ್ಲಿದ್ದಾಳೆ ಹೇಳು, ಯಾವ ಹುಡುಗಿ ಲವ್ ಮಾಡಿದ್ಯಾ ಹೇಳು, ನಾನೇ ಕರ್ಕೊಂಬರ್ತೀನಿ. ನೀನು ಓಡೋಗ್ಬೇಡ, ನನ್ನ ಮನೆ ಮುಂದೆ ಚಪ್ರ ಹಾಕಿ ಮದುವೆ ಮಾಡ್ತೀನಿ ಕಣಯ್ಯ.
ಹ್ಮ್ ಹಂಗಂತೀಯ?
ಏ ದಡ್ಡ, ನಿಮ್ಮಪ್ಪ ರಾಜಣ್ಣ ಕಣಯ್ಯ.
ಆಮೇಲೆ ಹಂಗ
ಹಂಗೆ ಕೈ ಎತ್ತಿದ್ರೆ
ಗದೆ ಇಳ್ಸಿದ್ರೆ ಒದೆ.
ಅದನ್ನ ಅರ್ಥ ಮಾಡ್ಕೊಳ್ಳಯ್ಯ. ಕೆಮ್ಮಂತ ಬರಲೇಬೇಕು.
ಪರವಾಗಿಲ್ಲ ತಾನೆ ಪಾಪ? ನಾನು ಲವ್ ಮಾಡಿದ್ರೆ ಪರವಾಗಿಲ್ಲ ತಾನೆ?
ಅಪ್ಪ ಹೇಳಿದ್ಮೇಲೆ ಕೆಮ್ಮು ಬರಲೇಬೇಕು.
ಹ್ಞೂ ಅಪ್ಪ,
ಮ್ಯಾಗಡೆಯಿಂದ ಬಂತ ಕೆಳಗಡೆಯಿಂದ ಬಂತ?
ಮೇಲೆ ತಾನೆ
ಕೆಳಗಡೆಯಿಂದ ಬರ್ತದೆ.
ಕರ್ಕೊಂಬಂದ್ರೆ ಪ್ರಾಬ್ಲಮ್ ಇಲ್ಲ ತಾನೆ?
ನೀನ್ ಕರ್ಕೊಂಬರ, ನೀನ್ ಏನಕ್ಕೆ ಹುಡುಗಿ ಇಂಥ ಹುಡುಗಿ ನಾನು ಲವ್ ಮಾಡಿದ್ದೀನಿ, ನಾನೇ ಕರ್ಕೊಂಬರ್ತೀನಿ ಕಣಯ್ಯ.
ನೋ ಪ್ರಾಬ್ಲಮ್ ಅನ್ಬಿಡು.
ಅವ್ರ ಅಪ್ಪ ಅಮ್ಮ ಅಯ್ಯೋ ಹೆಂಗ ಕುರೋಪಿ ಆಗಿರ್ಲಿ, ಎಡಗೈ ಇದ್ದವ್ರು ಪರವಾಗಿಲ್ಲ, ತಿಗ ನೀನೇ ತೊಳಿ
ಆದ್ರೆ ಹುಡುಗಿ ಚೆನ್ನಾಗಿಲ್ಲ ನೋಡಕ್ಕೆ. ಹ್ಮ್ ಅದು ಆದ್ರೆ ಮನ್ಸೈತೆ ಪಾಪ, ಒಳ್ಳೆ ಮನ್ಸು.
ಇರ್ಲಿ, ಒಳ್ಳೆ ಮನ್ಸಿರೋ ಹುಡುಗಿ ಕೈ ಇಲ್ದಾರ ಪರವಾಗಿಲ್ಲ, ತಿಗ ತೊಳೆಯ ನೀನೇನೆ ಏನೇ ತೊಂದ್ರೆ?
ಹಂಗಂತ್ಯಾ? ನಿನಗೇನು ಬೇಜಾರಿಲ್ಲ ತಾನೆ?
ಏ ಕಟ್ಕೊಂಡು ಮತ್ತೆ ಸಾಕ್ಬೇಕು ಕಣಯ್ಯ.
ನಿನಗೆ ಬೇಜಾರಿಲ್ಲ?
ಅಲ್ಲ ಕಣಯ್ಯ, ಬೇಜಾರು ಮಾಡ್ಕೊಂಡು ಹೆಂಡತಿ ಸಾಕಾಯ್ತದ?
ಹೌದು, ಅದು ಕರೆಕ್ಟ್ ಪಾಪ. ಏನು ಮಾಡೋದು ಪಾಪ, 2 ವರ್ಷದಿಂದ ಜೊತೆಲಿದ್ದೀನಿ.
ಏನ್ ಕರ್ಕೊಂಬರಯ್ಯ, ಕೈ ಇಲ್ವಾ?
ಎಲ್ಲ ಐತೆ ಪಾಪ, ಕೈ ಕಾಲೆಲ್ಲ ಐತೆ.
ತಿಗ ತೊಳ್ಕೊಬೋದಾ?
ಹ್ಞೂ
ಕೆಂಬೇಡ, ಕೆಳಗಡೆ ಕೆಳಗಡೆ
ಸರಿ, ಹುಷಾರಿಲ್ಲ ಹುಷಾರಿಲ್ಲ ಪಾಪ.
ಮ್ಯಾಗಡೆ ಹುಷಾರಿಲ್ವಾ?
ಹ್ಞೂ ಹ್ಞೂ
ಹುಷಾರಾದ್ಮೇಲೆ ಹೇಳು, ನಾನು ಇದ್ರು ಮದುವೆ ಮಾಡ್ತೀನಿ.
ನಿಂಗೇನು ಪ್ರಾಬ್ಲಮ್ ಇಲ್ಲ ತಾನೆ
ಏ ನನಗೆ ಪ್ರಾಬ್ಲಮ್ ಯಾವ ಕಡೆ? ಹುಡುಗಿ ಮನೆಯವ್ರನ್ನ ಎದುರ್ಸ್
ಪಾಪ? ಮಮ್ಮಿಗೆ ಪ್ರಾಬ್ಲಮ್ ಇದ್ರೆ ನಿಮ್ಮ ಹೆಂಡ್ತಿ
ಯಾರಿಗೆ? ನನ್ನ ಹೆಂಡ್ತಿ ಆ ಥರ ಇಲ್ಲ ಬಿಡು. ಗಂಡ ಏನು ಹೇಳ್ತಾನೋ ಹೆಂಡ್ತಿ.
ಆಮೇಲೆ ನಾನು ಕರ್ಕೊಂಬಂದ್ಮೇಲೆ ಅವಳು ಹೊಡಿಯೋದು ಬಡಿಯೋದು ಮಾಡಿದ್ರೆ
ಏ ಇಲ್ಲ, ಪಾಪ ಅವಳು ದೇವತೆ, ಅವಳು ಯಾರಿಗೂ ಹೊಡೆಯಲ್ಲು, ಯಾರಿಗೂ ಬೈಯಲ್ಲು.
ದೇವತೆ ಅವಳು ನನಗೆ ಹೊಡಿತಾಳಲ್ಲ ಪಾಪ.
ನೀನು ಹೊಡಿದಳ ಮಗ ಅಂತ ಎತ್ತವಳಲ್ಲ ಅಂತ ಅದಕ್ಕೋಸ್ಕರ
ಇಂಥ ಘಟಕ್ಕೆ ಹೊಡಿತಾಳೆ ಅಂದ್ರೆ ಅವಳು ಹೊಡಿಯಲ್ಲ ಪಾಪ, ಮಗು ಇದ್ದಂಗೈತೆ
ಅವಳ ಮುಂದೆ ನೀವು ಗಾಟ ಬರಲ್ಲ.
ಉಪ್ಪ.
ಘಟ ಅಂತ ಯಾವ್ದು ಘಟ?
ಸರಿ ಪಾಪ, ಇದೆಲ್ಲ ನಂಬ್ತೀಯ ಪಾಪ?
ನಂಬ್ತೀಯಲ್ಲ ಕಣ.
ನಾನು ಇಷ್ಟೊತ್ತು ಹೇಳಿದ್ ನಂಬ್ತೀಯಾ?
ನೀನ್ ಹೇಳೋದೆಲ್ಲ ಸುಳ್ಳು. ಪ್ರಾಕ್ ಬಿಡು, ಪ್ರಾಕ್ ಮಾಡ್ತಾ ಇದ್ದೀಯ ನೀನು.
ಕ್ಯಾಮ್ರಾ ಎಲ್ಲೈತೆ?
ನೀನ್ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ಯಾ?
ಇಲ್ಲ ಪಾಪ, ಕ್ಯಾಮ್ರಾ ಎಲ್ಲಿ ಇಟ್ಕೊಂಡಿದೀನಿ?
ಲೇ, ನೀನ್ ಕರ್ಕೊಂಡೆ ಬರಲ್ಲ, ನಾನು ಕರ್ಕೊಂಡು ಮದುವೆ ಮಾಡ್ತೀನಿ.
ಕ್ಯಾಮ್ರಾ ಎಲ್ಲಿ ಇಟ್ಕೊಂಡಿದೀನಿ ನೋಡ್ ಪಾಪ.
ನಿನ್ನ ಹತ್ರ ಕ್ಯಾಮ್ರಾ ಇಲ್ಲ ಕಣಯ್ಯ.
ನೋಡಿ, ಎಲ್ಲಿ ಇಲ್ಲ ಕ್ಯಾಮ್ರಾ.
ನೀನ್ ಏನೇ ಪ್ರಾಂಕರ ಮಾಡು, ಏನಾರ ಮಾಡಯ್ಯ.
ಪ್ರ್ಯಾಂಕ್ ಅಲ್ಲ ಪಾಪ, ನಿಜ ಪಾಪ.
ನಿಜ ಕರ್ಕೊಂಬ, ನಾ ಹುಡುಗಿ ತೋರ್ಸಯ್ಯ, ಹುಡುಗಿ ತಾಯಿ ತಂದೆ ತೋರ್ಸಯ್ಯ.
ಹ್ಮ್ ಹ್ಮ್
ಅವ್ರಿಗೆ ಹೇಳ್ಬಿಟ್ಟು ನಾನೇ ಕರ್ಕೊಂಬಂದು ನನ್ನ ಮನೆ ಮುಂದೆ ಚಪ್ರ ಹಾಕಿ ಮದುವೆ ಮಾಡ್ತೀನಿ ಕಣಯ್ಯ.
ಹಂಗಂತೀಯಾ?
ಹಾಂ.
ಸರಿ ಪಾಪ, ಕರ್ಕೊಂಬರ್ತೀನಿ. ಇವಾಗ ಇವಾಗ ಕರ್ಕೊಂಬರಲ್ಲ?
ಕರ್ಕೊಂಬರ್ ತೋರ್ಸ್ತಾ ಇಲ್ಲಿ.
ಏ, ಸುಮ್ಮನೆ ಅಂದೆ ಪಾಪ.
ಸುಮ್ಮನೆ ಅಂದ.
ನಂಬ್ತೀಯ ನೀನು?
ಮೀಟ್ರ್ ಇಲ್ಲ.
ಏನ್ ಮೀಟ್ರ್ ಇಲ್ಲ ಅನ್ಬೇಡ ಪಾಪ, ಸುಮ್ಮನೆ.
ಹಾ, ಕಿಲೋಮೀಟರ್ ಗಟ್ಟಲೆ ಇದೆ.
ಅಲ್ಲಿ ಕ್ಯಾಮ್ರಾ ಐತೆ ನೋಡು.
ಕ್ಯಾಮ್ರಾ ಇದೆಯಾ?
ನೀನ್ ಹೆಂಡ್ತಿನೇ ಕುತ್ಕೊಂಡು ವಿಡಿಯೋ ಮಾಡ್ತಾಳ ಅವಾಗಿಂದ ಅಲ್ಲಿ ಕಳ್ಳಿ ತರ.
ಹೌದಾ? ಕಿಲೋಮೀಟರ್ ಗಟ್ಟಲೆ ಕ್ಯಾಮ್ರಾ ಇದೆ ನಿಂದು?
ಕಿಲೋಮೀಟರ್ ಗಟ್ಟ ಕ್ಯಾಮ್ರಾ ಅಲ್ಲ, ಮೀಟ್ರ್ ಐತೆ.
ಮೀಟ್ರ್ ಇದೆಯಾ? ರೇ ಬಾರ್ಲಾ.
ಹ್ಮ್
ನಾನು ಈ ಕಡೆ ಸೋಫಾ ನಿನ್ಗೆ ಗೊತ್ತಾಗಿಲ್ಲ.
ಹೌದಾ? ಈ ಥರ ಎಲ್ಲ ಮಾಡ್ತೀರ ಅಮ್ಮ ಮಗ ನೀವು?
ನಂಬ್ತೀಯ ಬಾಬಾ?
ಹಾ?
ಹುಡುಗಿನ ಕರ್ಕೊಂಬಂದ್ರೆ ನಂಬ್ತೀಯಾ?
ನಂಬೋದಲ್ಲ ಕಣಲೇ, ನಿಮ್ಮಪ್ಪ ರಾಜಣ್ಣ.
ಏ, ನಂಬ್ತೀಯ ಹೇಳ ಅಷ್ಟೇ. ನಂಬ್ತೀಯ ಕರ್ಕೊಂಬಂದ್ರೆ?
ನೀನ್ ಕರ್ಕೊಬರ್ಬೇಡ ಕಣ.
ಹಾಂ
ಹುಡುಗಿ ಯಾರು, ಹುಡುಗಿ ತಾಯಿ ತಂದೆ ಯಾರು, ನನಗೆ
ಹ್ಞೂ, ನಾನು ಲವ್ ಮಾಡ್ತಿದ್ದೀನಿ ಒಂದು ಹುಡುಗಿನ ಕರ್ಕೊಂಬರ್ತೀನಿ ಅಂದ್ರೆ ನಂಬ್ತೀಯ ಅಂದೆ.
ನೀನ್ ಲವ್ ಮಾಡೋ ಹುಡುಗಿನ ತೋರಿಸ್ ನನಗೆ, ಅವ್ರ ತಾಯಿ ತಂದೆ ಅವ್ರ ಮನೆ ತೋರಿಸ್ ನನಗೆ. ನಾನು ಕರ್ಕೊಬಂದು ನಿನಗೆ ಇಲ್ಲಿ ಮದುವೆ ಮಾಡಿಸ್ತೀನಿ. ನೀನ್ ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೋತೀಯ?
ಹಾಂ, ಹಂಗ ಹಂಗ ಹೇಳ್ಬಿಡ್ತೀನಿ ಹುಡುಗಿಗೆ ಕಳ್ಸಕ್ ವಿಡಿಯೋ.
ಏ, ಫೋನ್ ಮಾಡ್ಲಾ ಈಗ?
ಗೈಸ್, ನಮ್ಮಪ್ಪ
ನಮ್ಮಪ್ಪ ಮಾತಾಡ್ತಾರಂತ ಹೇಳ.
ಅಪ್ರೂವಲ್ ಕೊಟ್ಟಿದ್ದಾರೆ. ಹುಡುಗಿ ಓಕೆ ಅಂತೆ ನೋಡಿ, ಅಪ್ಲಿಕೇಶನ್ ಹಾಕಿ.
ಹೇಳಲ್ಲ, ನಾನು ಕರ್ಕೊಂಬಂದು ನಾನೇ ಮದುವೆ ಮಾಡ್ತೀನಿ, ಅವ್ರ ತಾಯಿ ತಂದೆಗೂ ಒಪ್ಪಿಸ್ತೀನಿ.
ನಮ್ಮಪ್ಪ ಹೆಂಗೆ, ನನಗೆ ಭಯ ಆಗ್ತಿತ್ತು ಕೇಳಕ್ಕೆ.
ಎಲ್ಲೋ ರಾಜವಂಶಸ್ಥ ಕಣ ರಾಜಣ್ಣ.
100 ಜನ ಕೇಳ್ತಾ ಇದ್ರು ಪಾಪ, ಎಷ್ಟೋ ಜನ ಕೇಳ್ತಿದ್ರು, ನಿಮ್ಮಪ್ಪನ ಕೈಲಿ ವಿಡಿಯೋ ಮಾಡಿಸಿ, ನಿಮ್ಮಪ್ಪ ಏನಂತಾರೆ ಹೇಳಿ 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 ಅಂತ.
ನೂರಲ್ಲ, 400.
ನೋಡಿ,
ನಮ್ಮಪ್ಪ ನೋಡಿ ಹಿಂಗಂದ್ರು.
ನಮ್ಮ ತಂದೆ ಬೆಳೆದಿರೋ ಸ್ಥಾನನೇ ಬೇರೆ.
ಬೇರೆ.
12 ಜನ ಮಕ್ಕಳು ಮಾಡಿದ ನಮ್ಮ ತಂದೆ.
ನೋಡಿ, ನಮ್ಮ ತಾತ full strong man, 12 grade. ನಮ್ಮ ಅಪ್ಪನೇ 12ನೇವರು.
ನಮ್ಮಪ್ಪ ನಮ್ಮಪ್ಪ ನಮ್ಮ ಮಾಡಿದ್ದಾರೆ, ತೋರಿಸ್ಬಿಡು ಅದನ್ನು.
ಹಾಂ, ಅವ್ರು ತೋರಿಸಿ ನೋಡ್ತಾ ಇರ್ತಾರೆ ಬಿಡು.
ಹಾಂ, ಆಮೇಲೆ ನಾನು ಅವ್ರ ಮಗ. ನಮ್ಮಪ್ಪ ಹೇಳುವಾಗ
ನಾನು ಕ್ವಶನ್ ಕೇಳ್ತೀನಿ ಇವಾಗ, ಹೇಳ್ಬೇಕಂತ ನೋಡೋಣ.
ಹೇಳಪ್ಪ.
ಇವಾಗ ಒಂದು ಫ್ಯಾಮಿಲಿಗೆ ಎಷ್ಟು ಜನ ಮಕ್ಳು ಇರಬೇಕು
ಒಂದು ಫ್ಯಾಮಿಲಿಗೆ ಇವಾಗ ಒಂದು ಮಾಡಿದ್ದಾರೆ, ಮೊದಲು ಎರಡಿತ್ತು, ಅದಕ್ಕೆ ಮೊದಲು ಎಷ್ಟೆಷ್ಟು ದೊಡ್ಡ ಜನ.
ನಿನ್ನ ಪ್ರಕಾರ? ಎಷ್ಟಿರ್ಬೇಕು?
2.
ಎರಡು. ನಿಮ್ಮ ಅಪ್ಪಂಗೆ ಎಷ್ಟು ಜನ ಮಕ್ಕಳು?
12.
ನೀನು ಯಾಕೆ ನಿಮ್ಮ ಅಪ್ಪಂಗೆ ಹೇಳ್ಬೋದಿತ್ತಲ್ಲ ನೀನು?
ನಾನು ಕೊನೆಯಲ್ವಾ, ಮೊದಲೇ ಉಟ್ಬಿಟ್ಟು ನಾನು ಹೇಳ್ತಿದ್ದೆ ಎರಡೇ ಮಾಡು ಅಂತ. ನಮ್ಮಪ್ಪ ಕೊನೆಗೆ ಉಡಿಸ್ಬಿಟ್ಟ ನನ್ನ. ನನ್ನ ಮೊದಲೇ ಉಡಿಸ್ಬಿಟ್ಟಿದ್ರೆ ನಮ್ಮಪ್ಪ ಫಸ್ಟ್ ಮಗ ಆಗಿದ್ದು ನಾನೇ ಆಗಿದ್ರೆ, ಲೇ ಅಪ್ಪ, ನಾನು ನಿನ್ಗಡೆ ಒಬ್ಬನೇ ಸಾಕೊಂತಿದ್ದೆ.
ಅಯ್ಯೋ ಅಯ್ಯೋ. ಗೈಸ್, ಇದಾಗಿತ್ತು ನಮ್ಮಪ್ಪನ ಉತ್ತರ.
ಸೊ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಇಷ್ಟ ಆಗಿದ್ರೆ <laughs> ಲೈಕ್ ಮಾಡಿ, ಶೇರ್ ಮಾಡಿ.
ಓಟ ಹೊಡಿತಿದ್ದಿಲ್ಲ ನೀನು.
ವಿಡಿಯೋ ಪಾಪ, ಫೋಟೋ ಅಲ್ಲ.
ವಿಡಿಯೋ ಮಾಡ್ತಿದ್ ಲೈ, ಎಂತ ನನ್ನ ಮಗನ ನೀನು ಲೈ.
ನನಗೆ ಗಾಬರಿ ಗಾಬರಿ ಇತ್ತು, ನೀನು ಎಲ್ಲಿ 190 ಬೇರೆ ಹಾಕೊಂಡಿರ್ತೀಯ, ಆಮೇಲೆ ಹೊಡೆದ್ಗಿಡ್ದ್ಬಿಟ್ರೆ ಅಂತ ಭಯ ಇತ್ತು.
ಥೋ, ನನ್ನ ಮಗನೇ, ನನ್ನ ಪ್ರಚಾರ ಅಪಪ್ರಚಾರ ಮಾಡ್ತಿದ್ದ ನನ್ನ.
ಹೊಡೆದಿಲ್ಲ. ಅಪಪ್ರಚಾರ ಇಲ್ಲ ಪಾಪ, ಒಳ್ಳೆ ಮಾತಾಡಿದ್ದೆ, ಚಿಂತಂತ ಮಾತು.
ಮತ್ತೆ 90 ಹೊಡೆದಿದ್ದಂತೆ.
90 ಎಲ್ಲರೂ ಕಾಮನ್ ಹೊಡಿತಾರೆ.
ನಾನು 90 ಕುಡಿಯೋ ನಾನು.
ಕ್ವಾರ್ಟರ್ ಹೊಡಿಯೋ ನಾನು.
ಅಯ್ಯೋ, ನಿನ್ನ ಲೇ.
90 ಹೊಡಿಯಲ್ವಾ ಪಾಪ?
ಥು.
ನಮ್ಮಪ್ಪ ಕುಡಿಯಲ್ಲ ಗೈಸ್, ಬರೀ.
ಎಣ್ಣೆ ಹೊಡಿತಾರಣ್ಣ ಯಾರಾದ್ರು?
ವಾಸನೆ ಗೊತ್ತಿಲ್ಲ.
ನಮ್ಮಪ್ಪ ಕುಡಿಯಲ್ಲ ಗೈಸ್, ನೋ ಡ್ರಿಂಕಿಂಗ್ ನಮ್ಮಪ್ಪ. ಓಕೆ, ಈ ವಿಡಿಯೋ ಆದಷ್ಟು ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ.
ನಾನೇನು ಹೇಳ್ದ?
ಓ, ನೀನಾ?
ಹಾಂ.
ನಮ್ಮಮ್ಮ ನೋಡು ಪಾಪ, ಅಲ್ಲಿ ನೋಡ್ ಪಾಪ, ಇಲ್ಲೇನು ನೋಡ್ತೀಯಾ ಕಳ್ಳಿ?
ನಾನು ಹೇಳಿದ್ದೆ ಅವನಿಗೆ, ನನ್ನ ಬಂದಿದೆ ಮಾತು ಕೇಳ್ದ. ಅದಕ್ಕೆ ನಾನು ಹೇಳಿದೆ, ಕರ್ಕೊಂಬಾ, ಪ್ಯಾಲೇಸಲ್ಲಿ ಮದುವೆ ಮಾಡ್ತೀನಿ ಅಂತ ಹೇಳಿದೆ.
ಓಳು ಪಾಪ, ಓಳು ಅಂದ್ರೆ ಓಳು ಪಾಪ.
ಓಳು.
ಬರೀ ಓಳು.
ಬರೀ ಓಳು.
Guys, okay, see you guys in another video. Bye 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 ಮಾಡು ಮಮ್ಮಿ, ಬಾಯ್ ಮಾಡು ಪಾಪ.
ಬಾಯ್.
ಬಾಯ್.